ಯಾಕೆ ನಿಮ್ಮಿ, ಯಾಕೆ ಹಿಂಗೆ ನಿಂತ್ಕೊಂಡಿದೀಗ? ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದೀಗ? ಏನಾಯ್ತು ನಿಂಗೆ? ನನ್ನ ಗಂಡ ನನ್ನ ನೋಡ್ದ. ಹ್ಞೂ, ಏನು ಗೊತ್ತಾ, ಹಿಂಗೆ ನಡ್ಕೊಂಡು ಹೋಯ್ತಾ ಇದ್ನ, ನೋಡ್ದ ನನ್ನ ಗಂಡ. ನೋಡಿದ್ರು ನೋಡೇ ಇಲ್ವೇನೋ ಅನ್ನಂಗೆ ಆ ಕಡೆ ಮಕ ತಿರ್ಗಿಸ್ಕೊಂಡು ಹಂಗೆ ನೆಟ್ಟಗೆ ಹೊಂಟೋಗ್ಬಿಟ್ನಲ್ಲ ಅವನು. ಈ ಕಡೆ ನೋಡ್ಲೇ ಇಲ್ಲ, ಹಂಗೆ ತಿರ್ಕೊಂಡು ಹಂಗೆ ಹೊಂಟೋಗ್ಬಿಟ್ಟ. ಯಾಕೋ ಬೋಲ್ ಬೇಜಾರಾಯ್ತು ನಂಗಂತೂ. ಇದೇನಪ್ಪ ಹಿಂಗೆ ಇಷ್ಟೆಲ್ಲನೂ ಮಾಡಿದ್ರು, ಅಂದ್ರೆ ಇಷ್ಟೆಲ್ಲ ನಾನು ದೂರ ಬಂದ್ರು ನನ್ನ ಗಂಡಂಗೆ ನಾನು ಬೇಕು ಅಂತ ಅನ್ನಿಸ್ಲಿಲ್ವಾ ಅಂತ ಹೇಳ್ಬಿಟ್ಟು ಬೋಲ್ ಬೇಜಾರಾಯ್ತಾಯ್ತು ನನಗಂತೂ. ನನ್ನ ಹಿಂದೆ ಬರ್ತಾನೆ, ನನ್ನ ಕೈ ಹಿಡ್ಕತಾನೆ, ಕಾಲು ಹಿಡ್ಕತಾನೆ, ಡೂಪ್ಲೆಕ್ಸ್ ಮನೆ ಕಟ್ತಾನೆ ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದರೆ ಏನೂ ಆಗಲಿಲ್ಲ. ಏನು ಮಾಡೋದು ಅಂತ ಅರ್ಥನೇ ಆಯ್ತಿಲ್ಲ. ಹ್ಞೂ, ಈ ಬತ್ತನೋ ಬರಲ್ವೋ ಏನೋ ಗೊತ್ತಿಲ್ಲ. ಏನು ಮಾಡೋದು? ನನ್ನ ಗಂಡ ಡೂಪ್ಲೆಕ್ಸ್ ಮನೆ ಕಟ್ಟಂಗೆ ಮಾಡ್ಬೇಕಲ್ಲ ನಾನು. ಅವನೇ ನಿನಿಯ ಆಯ್ತು ಬಿಡು ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಒಪ್ಕೋಬೇಕು, ಹಂಗೆ ಮಾಡಬೇಕು, ಅದೇ ನಿನಿಯ ನನ್ನ ಆಸೆ ಅಂತ ಹೇಳಿದ್ರೆ. ಅದಕ್ಕೆ ಈಗ ಏನು ಮಾಡೋದು ಅರ್ಥವೇ ಆಯ್ತಿಲ್ಲ ನಂಗಂತೂ. ನೋಡು, ಗಂಡಸ್ರಿಗೆ ನಾವು ಸರಿಯಾಗಿ ಉರಿಸ್ಬೇಕು. ಉರಿಸ್ದಾಗೇನೆ ಆ ನನ್ನ ಮಕ್ಳಿಗೂ ಬುದ್ಧಿ ಬರೋದು. ನೀನು ಸುಮ್ಕೆ ಇದ್ರೆ ಅವನಿಗೆ ಎಲ್ಲಿ ಬುದ್ಧಿ ಬರ್ತದೆ? ನೀನು ಸರಿಯಾಗಿ ನಿನ್ನ ಗಂಡಂಗೆ ಉರ್ಸಿ ಬೆಂಕಿ ಹಚ್ಬೇಕು. ಆವಾಗೇನೇ ಅವನು ಅಯ್ಯೋ ನಾನು ಹೆಂಡ್ತೀನಪ್ಪ ಹೆಂಡ್ತೀನಪ್ಪ ಅಂತ ಅನ್ಕೊಳ್ಳೋದು. ಈಗ ನೀನು ಆರಾಮಾಗಿ ಓಡಾಡ್ಕೊಂಡಿದ್ದೀಗ, ಅವನು ಅದಕ್ಕೆ ಆರಾಮಾಗಿ ಓಡಾಡ್ಕೊಂಡು ಅವನೇ ಇಷ್ಟೊತ್ತಾಗ ಹೊಲ್ದತ್ರ ಇತ್ತಾನೆ ನೋಡಿ. ಹೋಗ್ಬಿಟ್ಟು ಹಸಿ ಚೆನ್ನಾಗಿ ಉರಿಸ್ಬಿಟ್ರೆ ಅವನೇನು ಅಯ್ಯೋ ನಾನು ಹೆಂಡ್ತಿ ಬಿಟ್ಟು ಹೊಂಟೋಗ್ಬಿಟ್ರೆ ಕಷ್ಟ ಆಯ್ತದಲ್ಲಪ್ಪ ಅಂತ ಹೇಳ್ಬಿಟ್ಟು ಅವನೇ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಎಂಟಿ ಎಂಟಿ ಅಂತ ಹೇಳ್ಬಿಟ್ಟು ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಓಡ್ ಬರ್ತಾನೆ, ನಿಮ್ಮಿ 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 ಅಂತ. ಹಂಗ ಮಾಡ್ಬೇಕು. ನನ್ನ ಗಂಡನು ಮೊದಲು ಹಿಂಗೇನೇ ಇದ್ದಿದ್ದು, ಇವಾಗ ನೋಡು ನನ್ನ ಹಿಂದೆ ಎಂಡ್ರು ಎಂಡ್ರು ಅಂತ ಹೆಂಗ್ ತಿರ್ಕೊಂಡು ಬಿದ್ದವನೇ ಅಂತ ಹೇಳ್ಬಿಟ್ಟು. ಹ್ಮ್ ನೀನು ಹಂಗೆ ನೆನೆಯ ಮಾಡು. ನೀನುನುವೆ ನಾನು ಹೇಳ್ದಂಗೆ ಕೇಳು. ಹೋಗಿ ನೀನು ಸುಮ್ಕೆ ನೆನೆಯ ಹೋದ್ರೆ ಆಮೇಕಿಂದ ನೋಡು ಹೆಂಗ್ ಉರ್ಸಿದ್ರೆ ಏನಾಯ್ತದೆ ಅಂತ ಹೇಳ್ಬಿಟ್ಟು. ನಿಜ ಹೇಳ್ತಿದ್ಯಾ? ಸಂದ ಕುರ್ಸಿದ್ರೆ ಮತ್ತೆ ನನ್ನ ಗಂಡ ವಾಪಸ್ ಬರ್ತಾನ? ಬರ್ದ ಇನ್ನೇನು, ಬಂದೇ ಬರ್ತಾನೆ. ತಲೆನೇ ಕೆಡ್ಸ್ಕೊಬೇಡ ನೀನು, ಬಂದೇ ಬರ್ತಾನೆ, ನೋಡ್ತಾ ಇರು ನೀನು. ಹ್ಮ್ ಬೊಡ್ಡ ಇದ್ದ ಕಳ್ಳ ಇದ್ದ ಕಂತ್ರಿ ನನ್ನ ಮಗ. ಆ ಏನು ನೀನು ಅಂದ್ರೆ ಏನು ಅನ್ಕೊಂಡವನೇ? ಬಾ, ನಾನು ಸಂದ ಕುರಿಸ್ತೀನಿ. ನಾನು ಏನೇ ಹೇಳಿದ್ರು ಹ್ಞೂ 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 ಅಂತ ಅನ್ಬೇಕು ನೀನು. ಹಂಗನ್ನು ಆಮ್ಯಾಕಿಂದ ನೋಡು ಅವನಿಗೆ ಹೆಂಗ್ ಉರ್ದೋಯ್ತದ ಅವನಿಗೆ ಅಂತ ಹೇಳ್ಬಿಟ್ಟು ನಿನಗೆ ಆಮ್ಯಾಕಿಂದ ಗೊತ್ತಾಯ್ತದೆ. ಏನೋ ನನ್ನ ಗಂಡ ಉರ್ಕೋಬೇಕು ಸಂದಾಗೆ ಉರ್ಕೊಂಡಿದ್ದು. ಆ ಅಷ್ಟೇ ಅಲ್ಲ, ಇದು ನನ್ನಿಂದ ಏನೇ ಬಂದು ಡೂಪ್ಲೆಕ್ಸ್ ಮನೆ ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನನಗೆ. ಸರಿ ಬಾ, ಹಂಗೆ ಮಾಡನ್ ಬಾ.
ಏನಣ್ಣ, ಏನೋ ಮಾತಾಡ್ಬೇಕು ಅಂತ ಕರ್ದಲ್ಲ, ಏನಣ್ಣ? ಏನು ಇಲ್ಲ ಕಣ, ಕುರಿ ಶೆಡ್ ಹಾಕಿದ್ಯಲ್ಲ ನೀನು, ಆ ಕುರಿ ಶೆಡ್ಡು ಲಾಭ ಐತ ಏನು ಅಂತ ಕೇಳೋಣ ಅಂತ ಕರ್ದೆ ನಿನ್ನೂ. ನಾನು ಇನ್ನೇನು ಊರಾಗೆ ಇರ್ತೀನಲ್ವಾ, ಅದಕ್ಕೆ ಕುರಿಗಿರಿ ಶೆಡ್ ಹಾಕೊಳ್ಳೋಣ, ಇದ್ರ ಜೊತೆಗೆ ಒಸಿ ದುಡ್ಡು ಮಾಡ್ಕೊಳ್ಳೋಣ ಅಂತ ನಾನು ಅನ್ಕೋತಾ ಇವ್ನಿ. ಕುರಿ ಶೆಡ್ ಹಾಕೊಂಡು ಕುರಿಗಿರಿ ಮೇಯ್ಸ್ಕೊಂಡ್ರೆ ಒಳ್ಳೆ ಲಾಭ ಇರ್ತದೆ ಏನಪ್ಪ, ನೀನು ಸಾಕಿದ್ಯಲ್ಲ ಅದಕ್ಕೆ ಕೇಳ್ದೆ. ಅಣ್ಣ ನನಗಂತೂ ಆಫೀಸಾಗ ಕೆಲಸ ಮಾಡಿ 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 ತಲೆ ಕೆಟ್ಟು ಕ್ಯಾರೆಳ್ದೋಗ್ಬಿಟ್ಟಿತ್ತ ಅಣ್ಣ. ನನಗಂತೂ ನೆಮ್ಮದಿ ಜೀವನ ಕಣಣ್ಣ, ದೇವ್ರನ್ನೇ ಕೇಳ್ತೀನಲ್ಲ, ನೆಮ್ಮದಿ ಅಂದರೆ ನೆಮ್ಮದಿ ಜೀವನ. ಓ ಕುರಿಗಿರಿ ನೋಡ್ಕೊಂಡ ತೆಗೆ ಹೊಸಗಿಸ ಎರಡು ಹಸ ಕಟ್ಕೊಂಡಿವ್ನಿ, ಕುರಿ ಶೆಡ್ ಹಾಕೊಂಡಿವ್ನಿ, ಈ ಕೋಳಿದು ಬೇರೆ ನೋಡ್ತಾ ಇವ್ನಿ. ಏ ಹೋಗೋಣ ಅಂತ ಹಾಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಯಾ ನನ್ನ ಮಗಂಗೆ ಬೇಕು ಆ ಆಫೀಸಾಗೆ ಎಂಟು ಗಂಟೆ ಕೆಲಸ ಮಾಡ್ಕೊಂಡು ಸಾಯ ಅಂತದ್ದು ಯಾ ನನ್ನ ಮಗಂಗೆ ಬೇಕು? ನನಗಂತೂ ಸಾಕು ಸಾಕು ಹೋಗ್ಬಿಟ್ಟೈತೆ ಸಾವಾಸ ನಿನಿಯ, ಬೇಡ ಅಂತ ಅನ್ಕೊಬಿಟ್ಟಿದ್ದೀನಿ ನಾನಂತೂ ನನಗೆ. ಅದಕ್ಕೆ ನಿನಿಯ ಇವಾಗ ಸುಮ್ಕೆ ನಿನಿಯ ಕುರಿಗಿರಿ ಮೇಸ್ಕೊಂಡಿರೋದು ಅಣ್ಣ. ಒಳ್ಳೆ ಲಾಭ ಐತಣ್ಣ, ನೋಡ್ಕೋಬೇಕು ಅಷ್ಟೇ. ನಿನಿಯ ಶೆಡ್ ಗಿಡ್ಡೆಲ್ಲ ಕಟ್ಟಿಸ್ಬಿಟ್ಟು ನೋಡ್ಕೊಂಡ್ರೆ ಭಾಳ ಸಂದಾಕಿರ್ತದೆ ಕಣಣ್ಣ. ಹೌದೇ? ನಾನು ಮತ್ತೆ ಕೊಡ್ಸೋಣ ಲೋನ್ ಗೀನ್ ಹಾಕಿಸ್ಕೊಳ್ಳೋಣ ಅಂತ ಅನ್ಕೊಂಡಿವ್ನಿ. ಲೋನ್ ಹಾಕಿಸ್ಕೊಬಿಟ್ಟು ಕುರಿ ಶೆಡ್ ಕಟ್ಕೊಬಿಟ್ರೆ ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ಬಿಡ್ಬೋದು. ಈ ವ್ಯವಸಾಯದಾಗೆ ಐತೆ ಇಲ್ಲ ಅಂತ ಹೇಳ್ತಿಲ್ಲ, ಬರೀ ಒಂದನ್ನೇ ನಂಬ್ಕೊಂಡು ಯೋಸ್ ದಿನ ಇರೋದು, ಹೊಸಿ ಸ್ವಲ್ಪ ದಿನ ಇರೋಣ ಅಂತ ಹೇಳ್ಬಿಟ್ಟು.
ಅಲ್ಲಿ ನೋಡು ನಿನ್ನ ಗಂಡನ್ ನೋಡು, ಹ್ಮ್ ಏನು ಕಿಸ್ಕೊಂಡು ಮಾತಾಡ್ತಾವನೆ. ಈಗ ನೋಡು ಸಂದ ಕುರ್ಸನ ಏನು ಅಂತ ಉರಿಸ್ತೀಯಾ? ಉರಿಸ್ತೀನಿ ಉರಿಸ್ತೀನಿ, ನೋಡ್ತಾ ಇರು ಹೆಂಗ್ ಉರಿಸ್ತೀನಿ ಅಂತ.
ಅಣ್ಣ ನಿಮ್ಗೆ ಏನು ಸಹಾಯ ಬೇಕೋ ಕೇಳೋಣ, ನಾನು ಮಾಡ್ತೀನಿ. ಬ್ಯಾಂಕಾಗ ಲೋನು ಸಿಗ್ತದೆ, ಲೋನು ತೀರಿಸ್ಕೊಂಡು ಏನೋ ಒಂದು ಮಾಡ್ಬೋದು ಕಣ. ಶೆಡ್ ಗಿಡ್ ಹಾಕೊಂಡು ನೆಮ್ಮದಿಯಾಗಿರ್ಬೋದು ಕಣ, ತೊಂದರೆ ನಿನಗೆ ಇಲ್ಲ ಕಣಣ್ಣ. ನೀನು ಯಾವುದಕ್ಕೂ ನೀನು ಯೋಚನೆ ಮಾಡೋಕೆ ಹೋಗ್ಬೇಡ, ನಾನು ಇದ್ದೀನಿ. ಏನು ಸಹಾಯ ಸಪೋರ್ಟ್ ಬೇಕು ಅಂದ್ರೂ ಕೇಳೋಣ, ಸರಿನಾ?
ಏ ನಿಮ್ಮಿ, ನಿನ್ ತಲೆನಾಗೆ ಬುದ್ಧಿನೇ ಇಲ್ಲ ಕಣ್ಲೇ ನಿಮ್ಮಿ. ಆ ಅಲ್ಲ ಕಣಲೇ ನಿಮ್ಮಿ, ನಿಂಗೆ ಹೇಳಿಲ್ವ ನಾನು ಆ ಹುಡುಗ ಸಂದಕವನೇ ಕಣೆ ಒಪ್ಕಳಿ ಅಂದ್ರೆ ಒಪ್ಕತಾನೆ ಇಲ್ವಲ್ಲ ನೋಡೇ. ಜೀವನದಾಗೆ ದುಡ್ಡು ದುಡ್ಡು ಮುಖ್ಯ. ಜೀವನದಾಗ ದುಡ್ಡಿಲ್ಲ ಅಂತಂದ್ರೆ ಯಾರನ್ನೂ ಮೂಸು ನೋಡಕ್ಕಿಲ್ಲ ನಮ್ಮನ್ನ, ಕ್ಯಾರೆ ಅಂತ ನನ್ವೆ ಅನ್ನಕ್ಕಿಲ್ವಲೇ ನಿಮ್ಮಿ. ಅದಕ್ಕೆ ನಾನು ಹೇಳಿದ್ದು ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳು, ಅವನನ್ನ ಕೊಟ್ಕ ನೆಮ್ಮದಿಯಾಗಿರ್ತೀಯಾ ಅಂತ. ಎಷ್ಟು ಜನ ಎರಡೆರಡು ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿಲ್ಲ ಹೇಳು. ನೀನು ನಿನ್ನ ಯಾ ಲೆಕ್ಕ ನಿಂದಂತೂ ಆರಾಮಾಗಿ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರ್ಬೋದಲ್ಲ. ನಿನ್ಗೆ ಏನು ಬಂದೈತೆ ನಿಂಗೆ ದೊಡ್ಡ ರೋಗ ಅಂತ ಹೇಳಿ ನಿನಗೆ. ನೋಡು, ನಾನು ತೋರ್ಸಿರೋ ಹುಡುಗನ್ ಕಟ್ಕೊಂಡು ನೆಮ್ಮದಿಯಾಗಿ ಇದ್ಬಿಡು, ಸರಿನಾ? ಆರಾಮಾಗಿರು. ಹಾಂ, ಒಳ್ಳೆ ದುಡ್ಡು ಕಾಸು ಎಲ್ಲ ಸಂದಕ್ಕೆ ನಿನಿಯ ಮಡಿಕೊಂಡವನಿ. ನಿನ್ನ ರಾಣಿ ರಾಣಿ ಮಹಾರಾಣಿ ಥರ ನೋಡ್ಕೊಬಿಡ್ತಾನೆ ನಿಮ್ಮಿ, ಸರಿನಾ? ಯಾರಿಗೂ ಹೆದ್ರ್ಕೋಬೇಡ, ಯಾರ ಮಾತು ಕೇಳಲೇ ಬೇಡ ನೀನಂತನ್ನು.
ಇವಳೇನು ಇಲ್ಲಿ ಬಂದು ಬಿಲ್ಡಪ್ ಕೊಡ್ತಾವಳಲ್ಲ,
ನೀನು ಅಂತನ್ನು. ಹ್ಞೂ ನೋಡ್ತಾವ್ ಈ ಕಡೆನೇನೆ ಚೆನ್ನಾಗಿ ಹೊಟ್ಟೆ ಉರ್ಸ್ ನಿನ್ ಗಂಡಂಗೆ. ಬೆಳಗ್ಗೆ ನೀನು ಮುಂದಕ್ಕೆ ಬರ್ತಾನೆ, ನೋಡ್ತಾ ಇರು ನೀನು ಎಂಥ ಖುಷಿ ಪಡ್ತೀಯ ಅಂತ ಹೇಳ್ಬಿಟ್ಟು. ಈಗ ನೀನು ಬಿಲ್ಡಪ್ ಶುರು ಮಾಡ್ಕ. ಅಯ್ಯೋ, ಈಗ್ಲೂ ಬಂದು ನನ್ನ ಒಬ್ರ ಇಬ್ರ ಕೇಳ್ತಿರೋದು ಕೇಳ್ತಾನೆ ಅವರೇ ನನ್ನ ಮದುವೆ ಮಾಡ್ಕ ಮದುವೆ ಮಾಡ್ಕ ಅಂತ ಹೇಳ್ಬಿಟ್ಟು. ನಾನು ಯಾವಾಗ ಮಾಡ್ಕೊಳ್ಳೋಣ ಏನು ಅಂತ ಯೋಚನೆ ಮಾಡ್ತಾ ಇವನಿ. ಕೊಟ್ಕೊಂಡಿರೋನ್ಗೆ ಏನಾರು ಡೈವರ್ಸ್ ಗಿವರ್ಸ್ ಬಿಸಾಕಿ ಆಮೇಕಿಂದ ಮದುವೆ ಮಾಡ್ಕೋಬೇಕಲ್ಲ, ಅದಕ್ಕೆ ವಿಚಾರ ಮಾಡೋಣ ಅಂತ ಹೇಳ್ಬಿಟ್ಟು ಓಡಾಡ್ತಾ ಇವನಿ ನಾನಂತೂ. ನೀನೇನೇ ಹೇಳು, ಹ್ಞೂ ನನ್ನಂಥ ಸುಂದ್ರಿನ ಪಡಿಯೋಕೆ ಎಲ್ಲರೂ ಪುಣ್ಯನಿಯ ಮಾಡಿರ್ಬೇಕು. ನಾನು ಇಲ್ಲಿರೋಳು ಅಲ್ವೇ ಅಲ್ಲ, ನಾನು ಟಾಪಾಗಿರೋಳು. ಏನೋ ನನ್ನ ಕರ್ಮ ಮಾಡಿದ್ದೆ ಅನ್ನಿಸ್ತದೆ ಇಂಥ ಹಾಳಾದ ಕೊಂಪೆಗೆ ಬಂದು ಸಾಯಕ್ಕೆ. ನನ್ನೇನು ನನ್ನ ಲೆವೆಲ್ ಏನು ಹೆಂಗೋ ಸಂದಕ್ಕೇನೇ ಇದ್ದೆ ನಾನು. ಹ್ಞೂ ಎಲ್ಲ ಸುಳ್ಳು ಹೇಳ್ಕೊಂಡು ಮದುವೆ ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಯ್ತದೆ? ಈಗಲೂ ಕಾಲ ಮಿಂಚಿಲ್ಲ. ಅದ್ಯೋ ಜನ ಬಂದು ಕೇಳ್ತಾರೋ ನಿಮ್ಮಿ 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 ಅಂತ. ಆತಾಗೆ ಯಾರನ್ನ ಒಬ್ಬರನ್ನ ಕಟ್ಕೊಂಡತಾಗೆ ನೆಮ್ಮದಿಗೆ ಏನೇ ಜೀವನ ಮಾಡ್ಕೊಂಡು ಇದ್ಬಿಡ್ತೀನವ ನಾನಂತೂ. ಈ ತಲೆನೋವು ಈ ಸವಾಸನೇ ಬೇಡ.
ಏನು ದುರಂಕಾರ ಮಾಡ್ತಾವಳು ಇವಳು. ನನ್ನ ಮುಂದೆ ಬೇಕು ಅಂತ ಬಂದು ನನ್ನ ಫ್ರೆಂಡ್ ಮುಂದೆನೇ ಮಾನ ಮರ್ಯಾದೆ ಎಲ್ಲ ಕಳೀತಾವಳಲ್ಲ ಇವಳು. ಥೂ, ಇವಳು ಇವಳಂತೂ ಬದಲಾಗಲ್ಲ. ಇವಳ ಜೊತೆ ಸೇರ್ಕೊಂಡು ಹಾಳಾಗೋಯ್ತಾವಳೆ. ಇವಳಿನ ಮನೆಗೆ ಬರೋದು ಬೇಡ, ಇವಳ ಅವಶ್ಯಕತೆ ಅಂತೂ ನನಗೆ ಮೊದಲೇ ಇಲ್ಲವೇ ಇಲ್ಲ. ಏನಕ್ಕೆ ಬೇಕು ಇಂಥ ಮನೆಯಾಳಿಗಳ ಅವಶ್ಯಕತೆ ನನಗಂತೂ? ನಮ್ಮಮ್ಮಂಗೆ ಬುಡ್ಕಂಡೆ ಮದುವೆ ಬ್ಯಾಡ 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 ಅಂದರೆ ಕೇಳೋದೇ ಇಲ್ಲ. ವಂಶ ಉದ್ಧಾರ ಮಾಡಬೇಕು ಅಂತ ವಂಶ, ನಂದೇನು ರಾಜವಂಶ.
ಲೇ ಲೇ ನಿನ್ ಗಂಡ ಉರ್ಕತಾವನೆ ಕಣೆ, ಉರ್ಕತಾವನೆ. ನಾಳೆಗೆ ಬಂದು ನಿನ್ ಕಾಲಿಗೆ ಬೀಳ್ತಾನೆ ನೋಡು. ಕಾಲಿಗೆ ಬಿದ್ಬಿಟ್ಟು ನಿಮ್ಮಿ ಇನ್ನೊಂದು ಮದುವೆ ಮಾಡ್ಕೊಬೇಡ ನಿಮ್ಮಿ, ಡೂಪ್ಲೆಕ್ಸ್ ಮನೆ ಕಟ್ಟಿಸ್ತೀನಿ ನಿಮ್ಮಿ ಅಂತಾನೆ. ನಿನ್ನ ನಾಟಕ ಸಂದ ಕಾಳ್ತಿದ್ಯಾ. <laughs> ಅದಕ್ಕೆ ಹೇಳೋದು ಗಂಡು ಮಕ್ಳಿಗೆ ಹಿಂಗೇನೆ ನೀ ಸಂದ ಕುರಿಸ್ಬೇಕು, ಬೆಂಕಿ ಬೆಂಕಿ ಇಕ್ಬೇಕು ಒಟ್ಟಿಗೆ ಅಂತ ಹೇಳ್ಬಿಟ್ಟು. ಗೊತ್ತಾಯ್ತಾ? ನೋಡ್, ನಾಳೆಗೆ ಬರ್ಲಿಲ್ಲ ಅಂದ್ರೆ ಕೇಳು. ಅಯ್ಯೋ ನಿಮ್ಮಿ, ಕಾಲ ಏನಿನ್ನು ಮಿಂಚಿಲ್ಲ, ಆರಾಮಾಗಿ ನೀನು ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೆ ಬಾ. ಅಯ್ಯೋ ಬಿಸ್ಲಾಗ ನಿಂತ್ಕೊಬಿಡ, ಕಪ್ ಗಿಪ್ಕ ಆಗೋಗ್ಬಿಟ್ಟಿಯ. ಹ್ಞೂ, ಬಿಸ್ಲಾಗ ನಿಂತ್ಕೊಂಡು ಕೆಲಸ ಮಾಡೋದು ನನ್ನಣೆಗೂ ನಿನ್ನಣೆಗೂ ಬರ್ದಿಲ್ವೇ? ಇಬ್ರು ಸುಖ ಪುರುಷರು ಆರಾಮಾಗಿರ್ಬೇಕು ಅಂತಾರೆ ನೀ ಬರ್ದಿರೋದು ನಮಗೆ. ಹ್ಞೂ, ಏನೋ ನಮ್ಮ ಅಮ್ಮ ಅಂತೂ ಹೆಂಗೋ ನನ್ನ ಜೀವನ ಸೆಟ್ಲು ಮಾಡಿಸ್ತು, ನಿಮ್ಮಮ್ಮನೇ ನೀ ಹಾಳು ಮಾಡಾಕ್ತು ನಿನ್ನ ಜೀವನನ. ಇನ್ಮ್ಯಾಲೆ ಖುಷಿ ಖುಷಿಯಾಗಿ ಸಂತೋಷವಾಗಿರೋಣ ಕಣಮ್ಮಿ, ಸರಿನಾ? ಬಾ ಹೋಗೋಣ. ನಾಳಿಕೆ ಒಂದು ಹುಡುಗ ಬರ್ತೀನಿ ಅಂತ ಹೇಳೋನಲ್ಲ ನೀನು ನೋಡಕ್ಕೆ, ಏನು ಹೇಳ್ತಾನೋ ಏನು ಕತಿಯೋ ಬಂದು ಒಂದ್ಕಿತ ನೋಡನ್ ಬಾ. ಹ್ಞೂ, ನನಗಂತೂ ಐವತ್ತು ಕಿತ ಫೋನಾಗಿ ಕೇಳ್ತಿದ್ದ, ಏನಂದ್ರು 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 ಅಂತ. ನಾನು ಏನೇನೋ ಹೇಳಿದ್ದೀನಿ, ಹುಡುಗಿ ಒಪ್ಕೊಳ್ಳಿ ಬನ್ನಿ ಅಂತ ಹೇಳಿ, ನಾಳೆ ಬರ್ತಾರೆ ಅಂತ ಅನ್ನಿಸ್ತದೆ. ಸದ್ಯ ಬಾ ಹೋಗನ್ ಬಾ ಸುಮ್ಕೆ ನೀನು. ಹ್ಞೂ, ನೀನೇನು ಬಂದ ತಕ್ಷಣ ಮಾತಾಡ್ಬಿಟ್ಟು ಆರಾಮಾಗಿ ಸೆಟ್ಲಾಗ್ಬಿಡು ಹೋಗ್ಬಿಟ್ಟು. ಆಯ್ತು ಕಣೆ, ಆಯ್ತು ಆಯ್ತು, ನೀನು ಹೇಳ್ದಂಗೆ ನೀ ಆಯ್ತು. ನನಗಿನ್ ಅಂದರೆ ನಿನಗಿನ್ನ ನಾನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಹೇಳು? ಯಾರು ಅರ್ಥ ಮಾಡ್ಕೊಂಡಿರಲ್ಲ, ಯಾವ ಅಕ್ಕನೂ ಇಲ್ಲ, ಯಾವ ಅಮ್ಮನೂ ಇಲ್ಲ. ನೀನೇ ನಂಗೆ ಎಲ್ಲ ಅಂತ ನಂಗೆ ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ಇವಾಗ ಶಾನೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ದಿದ್ದಂಗೆ ನೀನು ಹೇಳ್ದಂಗೆ ನೀವು ಹ್ಞೂ ಅಂತ ಅನ್ಕೊಂಡು ಸುಮ್ಮನಿರೋದು. ಸರಿ ಸರಿ ಬಾ ಹೋಗೋಣ. ಇಷ್ಟೊತ್ತಿಗಾಗಲೇ ಉರ್ಕೊಂಡು ಬ್ಲಾಸ್ಟ್ ಆಗ್ಬಿಟ್ಟವನಿ. ರಾತ್ರಿಗೆ ಫೋನ್ ಮಾಡ್ತಾನೆ, ಇಲ್ಲ ಅಂತಂದರೆ ಬೆಳಿಗ್ಗೆ ಗ್ಯಾರಂಟಿ ಕೇಳ್ತೀನಿ, ನಿಂತ ಗ್ಯಾರಂಟಿ ಬರ್ತಾನೆ, ನೋಡ್ತಿರು ಬಾ ಹೋಗೋಣ.
ಅಣ್ಣ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏನೇ ಹೇಳಿ ನಿಮ್ಗೆ ಹುಡುಗಿ ಎಲ್ಲ ಸೆಟ್ಟೇ ಆಗಕ್ಕಿಲ್ಲ ಬಿಡಿ. ಏನಣ್ಣ ಹಿಂಗೆ ಮಾತಾಡೋದು, ಹಿಂಗೆ ಇದು ಮಾಡೋದು, ಕಷ್ಟ ಸುಖದ ಜೊತೆಗಿರೋರ್ನ ಮಾಡ್ಕೋಬೇಕಣ್ಣ. ಹಿಂಗೆಲ್ಲ ಮಾಡ್ಕೊಬಿಟ್ಟು ಏ ಎಣಗಕ್ಕಾಗಕ್ಕಿಲ್ಲ ಬಿಡಿ. ಹ್ಞೂ, ಅಲ್ಲ ನಿಮ್ಮ ಸಂಸಾರದ ವಿಚಾರ ನನಗೆ ಬೇಡ, ಆದ್ರೂ ನಾನು ಹೇಳ್ದೆ ಅಣ್ಣ, ಕುರಿ ಶೆಡ್ದಂತೂ ನಾನು ಸಹಾಯ ಮಾಡ್ತೀನಿ, ನಿಂಗೆ ಯಾವಾಗ ಬೇಕೋ ಅವಾಗ ಫೋನ್ ಹಾಕು. ಸರಿ ಆಯಿತು. ಲೇ ಮನ್ಯಾಳಿ, ನನ್ನ ಮುಂದೆ ನನ್ನ ಫ್ರೆಂಡ್ ಹತ್ರನೇ ಮರ್ಯಾದೆ ಕಳೆದೆ ಅಲ್ವಾ? ನೀನು ಏನಾಗ್ತೀಯ ನಾಳಿಕೆ ಅಂತ ನೋಡ್ತಾ ಇರು. ಏನೋ ಬಿಡು, ಅವಳಾಡ್ದಂಗೆ ನಾನು ಯಾಕೆ ಅಳ್ಬೇಕು, ಹಾಗೆ ಹಿಂಗೆ ಅಂತ ಅನ್ಕೊಂಡು ಏನೇನೇನೋ ಅನ್ಕೊಂಡಿದ್ದೆ, ಆದರೆ ಎಲ್ಲ ಹಾಳು ಮಾಡಿಬಿಟ್ಟೆ ಅಲ್ವಾ? ಮಾಡ್ತೀನಿ.